ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಳೆಗಾಲದಲ್ಲಿ ತುಂಬ ಉಪಯೋಗವಾಗುವಂತಹ ಒಂದು ರಸಂ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇದು ಶೀತ ಜ್ವರ ಬಂದಾಗ ಸಪ್ಪೆ ಅನಿಸುತ್ತಲ್ಲ, ಅವಾಗ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಪಾತ್ರೆಗೆ 2 ಕಪ್ ನೀರು ಹಾಕ್ಕೊಂಡು ಅದಕ್ಕೆ ಒಂದೆರಡು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ನಂತರ ಜೀರಿಗೆ, ಕಾಳು ಮೆಣಸು ಹುಡಿ ಮಾಡಿಟ್ಕೊಂಡು ಹಾಕ್ಕೋಬೇಕು. ಒಂದೆರಡು ಕಾಯಿ ಮೆಣಸು ಹಾಕ್ಕೋಬೇಕು. ಚಿಕ್ಕ ನಿಂಬೆ ಗಾತ್ರದಷ್ಟು ಹುಳಿನ ನೀರಲ್ಲಿ ಹಾಕ್ಕೊಂಡು ಅದರ ನೀರನ್ನು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ನಂತರ 2 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ ರೆಸಿಪಿನ ಕೊನೆಯವರೆಗೂ ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆಯೇ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ಹೇಗಾಗಿದೆ ಅಂತ ತಿಳಿಸಿ. ಈ ಥರ ಚೆನ್ನಾಗಿ ಕುದಿ ಬಂದ ನಂತರ ಇದನ್ನ ಆಫ್ ಮಾಡಿಟ್ಕೊಳ್ಳಿ. ನಂತರ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ, ಸ್ವಲ್ಪ ಜೀರಿಗೆ, ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕೋಬೇಕು. ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದನ್ನ ರೆಡಿಯಾಗಿರೋ ಸಾರಿಗೆ ಹಾಕೋಬೇಕು. ಹಾಕಿದ ಮೇಲೆ ಒಂದು ಕುದಿ ಚೆನ್ನಾಗಿ ಕುದಿಸಿ ಆಫ್ ಮಾಡಿದರೆ ರಸಂ ರೆಡಿಯಾಗಿದೆ. ಇದನ್ನ ಒಂದು ಗ್ಲಾಸ್ ಹಾಗೇನೆ ಬೇಕಾದರೆ ಕುಡಿಬೋದು. ಈ ಮಳೆ ಟೈಮಲ್ಲಿ ಒಂಥರ ರಿಫ್ರೆಶ್ ಅನಿಸುತ್ತೆ ಕುಡಿದ್ರೆ. ತುಂಬ ಹೆಲ್ದಿನೂ ಇದೆ, ರುಚಿನೂ ಇದೆ. ಒಂದ್ಸರಿ ಟ್ರೈ ಮಾಡಿ.